ಎಲ್ಲರಿಗೂ ಶುಭ ಸಂಜೆ. ಮೂರನೇ ವರ್ಷದ ಎಂಟನೇ ದಿನದ ವಿವೇಕ ಮಂತ್ರಮಾಲಾ ಚೈತನ್ಯ ಅಭಿಯಾನಕ್ಕೆ ಎಲ್ಲರಿಗೂ ಸ್ವಾಗತ ಕೋರ್ತಾ, ನಾನು ಇವತ್ತು ಮಾತಾಡೋಕ್ಕೆ ಹೊರಟಿರೋ ವಿಷಯಗಳೇನಪ್ಪಾ ಅಂತ ಅಂದ್ರೆ, ಒಂದು ಶಿಸ್ತು, ಡಿಸಿಪ್ಲಿನ್, ಇನ್ನೊಂದು ಪ್ರೇರಣೆ, motivation. ಮೊದಲನೇದಾಗಿ ನಾನು ಶಿಸ್ತಿನ ಬಗ್ಗೆ ತಗೊಳಕ್ ಹೊರಟ್ರೆ, ಶಿಸ್ತು ಅಂದ್ರೆ ಏನು, ಶಿಸ್ತು ಅನ್ನೋದು ಯಾವಾಗ ನಮಗೆ ಬರ್ಬೇಕು ಅಂತ ಯೋಚನೆ ಮಾಡ್ತಾ ಹೋಗೋದಾದ್ರೆ, ಶಿಸ್ತು ಆ, ನಮಗೆ ಮೇನ್ ಬೇಕಾಗಿರೋದು ನಾವು ಯಾವುದೇ ಒಂದು ಗುರಿ ಸಾಧನೆ ಮಾಡೋದಿಕ್ಕೆ ಅಂತ ಅಂದ್ಬಿಟ್ಟು ಹೊರಟಾಗ ಮೇನ್ ಮುಖ್ಯವಾಗಿ ಬೇಕಾಗಿರೋದು ಎಲ್ರಿಗೂ ಏನು? ಶಿಸ್ತು. ಆ ಶಿಸ್ತಿಲ್ಲ ಅಂದ್ರೆ ಯಾವುದೇ ರೀತಿಯಾದಂತಹ ಗುರಿ ಸಾಧನೆ ಮಾಡೋದಿಕ್ಕೆ ನಮ್ ಕೈಲಿ ಸಾಧ್ಯ ಆಗೋದಿಲ್ಲ. ಆ ಶಿಸ್ತಿನ ಮೇಲೆ ನಾನು ನೋಡೋದಿಕ್ಕಾದ್ರೆ ಇವಾಗ ನನ್ ನಾನು ಎರಡು ಉದಾಹರಣೆ ಕೊಡ್ಬೇಕು ಅಂತ ಇದ್ದೀನಿ. ಆ ಎರಡು ಕುಟುಂಬಗಳಿರ್ತವೆ. ಆ ಎರಡು ಕುಟುಂಬದಲ್ಲಿ ಏನಪ್ಪಾ ಅಂತ ಅಂದ್ರೆ, ಒಂದು ಕುಟುಂಬ ಫುಲ್ ಸ್ಟ್ರಿಕ್ಟ್ ಕುಟುಂಬ, ಇನ್ನೊಂದು ಕುಟುಂಬ ಫುಲ್ ಫ್ರೀ ಬಿಡುವಂತಹ ಕುಟುಂಬ. ಫುಲ್ ಸ್ಟ್ರಿಕ್ಟ್ ಕುಟುಂಬ ಏನಪ್ಪಾ ಅಂತಂದ್ರೆ, ನಮ್ಮನೆ ಗೌರವ ಕಾಪಾಡ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳ್ಬಿಟ್ಟು ಫುಲ್ಲು ಮಕ್ಕಳನ್ನ ಏನ್ ಮಾಡ್ತಾ ಹೋಗ್ತಾರೆ, ಫುಲ್ ಸ್ಟ್ರಿಕ್ಟ್ ಮಾಡ್ತಾ ಹೋಗ್ತಾರೆ. ಅವ್ರು ಏನ್ ಮಾಡಿದ್ರು ತಪ್ಪು ಅನ್ನೋ ತರ, ಅಂದ್ರೆ ಆ ಮಕ್ಳು ಬ ಮನ್ಸಲ್ಲಿ ಬರೋ ತರ ಫೀಲಿಂಗ್ಸ್ ಬರುತ್ತೆ. ಆತರ ಫುಲ್ ಸ್ಟ್ರಿಕ್ಟ್ ಮಾಡಿದಾಗ ಏನ್ ಮಾಡ್ತಾರೆ ಮಕ್ಳುಗಳು ಅನ್ನ, ಅವ್ರ ಮಕ್ಕಳು ಅವ್ರಿಗಿನ್ನ ಅಷ್ಟೊಂದು ಗೊತ್ತಾಗ್ತಿರಲ್ಲ. ಆ ತರ ಏಜ್ ಅವರಲ್ಲಿ ಇರುವ ಇರ್ಬೇಕಾದ್ರೆ ಅವ್ರಿಗೆ ಏನ್ ಏನ್ ಭಾವನೆ ಬರುತ್ತೆ, ನಮ್ ಮನೆಯಲ್ಲಿ ಪ್ರೀತಿ ಸಿಕ್ತಿಲ್ಲ, ಅವ್ರ ಏನ್ ಅವ್ರು ಒಳ್ಳೇದಕ್ಕೆ ಬೈತಿರ್ತಾರೆ, ಹೌದು. ಅವಾಗ ಮಕ್ಕಳಲ್ಲಿ ಏನಂತ ಭಾವನೆ ಬರುತ್ತೆ, ನಮ್ ಮನೇಲಿ ಪ್ರೀತಿ ಸಿಕ್ತಿಲ್ಲ, ಹೌದು ನನ್ಗಿಲ್ಲೇನು ಏನ್ ಮಾಡಿದ್ರು ತಪ್ಪು ಅನ್ನೋ ರೀತಿಯಾದ ಭಾವನೆ ಬಂದಾಗ ಆ ಮಕ್ಕಳಲ್ಲಿ, ಆ ಮಕ್ಕಳು ಏನ್ ಮಾಡ್ತಾರೆ, ಹೊರಗಡೆ ಹೊರಗಡೆ ಪ್ರಪಂಚದಲ್ಲಿ ಪ್ರೀತಿಯನ್ನ ಹುಡ್ಕೋದಿಕ್ಕೆ ಹೊರಡ್ತಾರೆ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಆ ಮಕ್ಕಳಲ್ಲಿ ಅವರು ಒಳ್ಳೆಯವರೋ ಕೆಟ್ಟವರೋ ಗೊತ್ತಿರಲ್ಲ, ಅವ್ರು ತಮ್ಮ ನೋವನ್ನ ಅರ್ಥ ಮಾಡ್ಕೊಳ್ಳೋ, ತಮ್ಮ ನೋವನ್ನ ಕೇಳೋಂತಹ ವ್ಯಕ್ತಿಗಳ ಜೊತೆ ಫ್ರೆಂಡ್ ಮಾಡ್ಕೊಳ್ತಾ ಹೋಗ್ತಾರೆ. ಅವ್ರ ಫ್ರೆಂಡು ಅವ್ರು ಹೋಗ್ತಿರೋ ದಾರಿ ಸರಿಯಾಗಿರ್ಬೋದು, ತಪ್ಪ ತಪ್ಪಾಗಿರ್ಬೋದು, ಅದು ಅವ್ರಿಗೆ ಗೊತ್ತಿರುತ್ತೋ ಗೊತ್ತಿರಲ್ವೋ. ಆದ್ರೆ ಅವ್ರಿಗೇನು ಆ ಏಜ್ ಅಲ್ಲಿ ಆ ಮಕ್ಳಿಗೆ ನನ್ನ ನೋವನ್ನ ಯಾರಾದ್ರೂ ಒಬ್ರು ಕೇಳ್ಬೇಕು ಅನ್ನೋ ರೀತಿ, ಮತ್ತೆ ನನಗೆ ಎಲ್ಲಾದ್ರೂ ಒಂದ್ ಕಡೆ ಪ್ರೀತಿ ಸಿಗ್ಬೇಕು ಅನ್ನೋ ರೀತಿ ಬರುತ್ತೆ. ಅವರು ಆ ತರ ನಿರ್ಧಾರ ತಗೊಂಡಾಗ ಅದನ್ನ ನಾವ್ ಏನ್ ಮಾಡ್ತೀವಿ, ಅದು ಒಳ್ಳೆ ದಾರಿನಾದ್ರೂ ಆಗಿರ್ಬೋದು, ಆ ಆ ಫ್ರೆಂಡ್ಶಿಪ್ ಅಲ್ಲಿ ಒಳ್ಳೆ ಫ್ರೆಂಡ್ಶಿಪ್ ಆದ್ರೂ ಸಿಗ್ಬೋದು, ಕೆಟ್ಟ ಫ್ರೆಂಡ್ಶಿಪ್ ಆದ್ರೂ ಸಿಗ್ಬೋದು, ಅದ್ ನಮಗ್ ಗೊತ್ತಾಗಲ್ಲ. ಫುಲ್ ಸ್ಟ್ರಿಕ್ಟ್ ಮಾಡಿದಾಗ ಆ ವ್ಯಕ್ತಿ ತಪ್ಪು ದಾರಿಗೆ ಹೋಗ್ತಾನೆ. ಅದೇ ರೀತಿ ಈ ಕಡೆ ಒಂದು ಫುಲ್ ಸ್ಟ್ರಿಕ್ಟ್ ಮಾಡಲ್ಲ, ಫುಲ್ ಫ್ರೀ ಬಿಡ್ತಾರೆ. ಫ್ರೀ ಬಿಡೋದ್ರಲ್ಲೂ ಎರಡ್ ರೀತಿ ಬರುತ್ತೆ. ಒಂದು ಫುಲ್ ಫ್ರೀ ಬಿಟ್ಬಿಡ್ತಾರೆ. ಫುಲ್ ಫ್ರೀ ಫ್ರೀ ಬಿಡೋದ್ರಿಂದ ಏನಾಗುತ್ತೆ, ಅದು ತಪ್ಪಾಗುತ್ತೆ ಫುಲ್ ಫ್ರೀ ಬಿಟ್ರು ಸಹ. ಮತ್ತೆ ಇನ್ನೊಂದು ಫ್ರೀ ಬಿಟ್ಟಿರ್ತಾರೆ, ಹಂಗಂತ ಬಿಟ್ಟು ಫುಲ್ ಸ್ಟ್ರಿಕ್ಟ್ ಮಾಡಲ್ಲ, ಫುಲ್ ಫ್ರೀನು ಬಿಡಲ್ಲ. ಆ ತರ ಇರುವಂತಹ ಸಂದರ್ಭದಲ್ಲಿ ಆತರ ಅರ್ಧಂಬರ್ಧ ಅಂದ್ರೆ ಅವರಿಗೆ ಆ ಮಕ್ಕಳಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ಫ್ರೀ ಬಿಟ್ಟಾಗ ಆ ಮಕ್ಕಳು ಒಳ್ಳೆ ದಾರಿನ ಆರಿಸ್ಕೊಳ್ತಾರೆ. ಯಾವ ಟೈಮಲ್ಲಿ ಯಾವ್ದ್ಯಾವ್ದ್ ರೀತಿ ಅವರಿಗೆ ಏನೇನು ಸಪೋರ್ಟ್ ಬೇಕೋ ಆ ಸಪೋರ್ಟ್ ನ ಕೊಡ್ತಾ, ಯಾವ್ಯಾವ ಟೈಮಲ್ಲಿ ಏನೇನ್ ತಪ್ಪು ಮಾಡ್ತಿದ್ದಾರೆ ಆ ತಪ್ಪನ್ನ ತಿದ್ದುತ್ತಾ ಹೋಗ್ತಾ ಇರ್ಬೇಕಾದ್ರೆ ಅವರು ಆ ಸರಿ ದಾರಿಗೆ ಹೋಗ್ತಾರೆ. ಅಂತಹ ಸಂದರ್ಭದಲ್ಲಿ ಅವರು ಒಳ್ಳೆ ಆಯ್ಕೆನ ಆರಿಸ್ಕೊಳ್ತಾರೆ. ಮತ್ತೆ ಇನ್ನೊಂದು, ಅದ್ರಲ್ಲಿ ಫುಲ್ ಫ್ರೀ ಬಿಟ್ಟಿರ್ತಾರೆ. ಆ ಮಕ್ಕಳು ಏನ್ ಮಾಡ್ತಾರಪ್ಪ, ಅಂತವ್ರು ಏನ್ ಮಾಡಕ್ ಹೋಗ್ತಾರೆ, ಅವ್ರು ಹೋಗ್ತಾರೆ, ಆ ಫುಲ್ ಫುಲ್ ಫ್ರೀ ಬಿಟ್ಟಿದ್ದಾರೆ ನಮ್ಮ ಮನೇಲಿ, ಯಾರು ಕೇಳಲ್ಲ ನನ್ನ, ನಾನು ಹೆಂಗ್ ಬೇಕಾದ್ರೂ ಇರ್ಬೋದು, ನಾನು ಹೆಂಗ್ ಬೇಕಾದ್ರೂ ಜೀವನ ನಡೆಸ್ಬೋದು ಅನ್ನೋ ರೀತಿಯಾದಂತಹ ಭಾವನೆಗೆ ಬರ್ತಾರೆ. ಇದ್ರಿಂದ ಏನ್ ಅರ್ಥ ಆಗುತ್ತೆ, ಅತಿಯಾದ ಸ್ಟ್ರಿಕ್ಟು ಒಳ್ಳೇದಲ್ಲ, ಅತಿಯಾದ ಫುಲ್ಲು ಫ್ರೀ ಬಿಡೋದು ಒಳ್ಳೇದಲ್ಲ. ಹಾಗಂತ ಹೇಳ್ಬಿಟ್ಟು ಇದಕ್ಕೂ ಶಿಸ್ತಿಗೂ ಏನ್ ಸಂಬಂಧ ಅಂತ ಕೇಳೋದಾದ್ರೆ, ಶಿಸ್ತು ಅನ್ನೋದಕ್ಕೆ ಮನೆಯಲ್ಲಿ ಫುಲ್ಲು ನಮ್ಮ ಮನೆ ಮರ್ಯಾದೆ ಎಲ್ಲೂ ಹೋಗ್ಬಾರ್ದು ಅನ್ನೋದ್ರಿ ಅನ್ನೋದ್ರಿಂದ ಮನೆ ಕುಟುಂಬದವ್ರು ಏನ್ ಮಾಡ್ತಾರೆ, ಫುಲ್ಲು ಡಿಸಿಪ್ಲಿನ್ ಆಗಿರ್ಬೇಕು, ಫುಲ್ಲು ಶಿಸ್ತಿಂದ ನಡ್ಕೋಬೇಕು, ನಮ್ಮ ಮನೆ ಮಕ್ಕಳು ಯಾವುದೇ ರೀತಿಯಾದಂತಹ ನಮ್ಮ ಮನೆಗೆ ಕೆಟ್ಟ ಹೆಸರು ಬರಬಾರ್ದು ಅನ್ನೋ ರೀತಿಯಲ್ಲಿ ನೋಡ್ಕೊಳ್ತಾ ಹೋಗ್ತಾರೆ. ಅದು ಏನಾಗುತ್ತೆ, ಫುಲ್ ಸ್ಟ್ರಿಕ್ಟ್ ಆಗುತ್ತೆ. ಇದ್ರಿಂದ ಡಿಸಿಪ್ಲಿನ್ ಕಮ್ಮಿ ಆಗ್ತಾ ಹೋಗುತ್ತೆ, ಅವ್ರು ತಪ್ಪು ದಾರಿಗೆ ಹೋಗ್ತಾರೆ, ಅದರಿಂದ ಮತ್ತೆ ಅದೇ ಡಿಸಿಪ್ಲಿನ್ ಫುಲ್ ಕಮ್ಮಿ ಆಗ್ತಾ ಹೋಗುತ್ತೆ. ಇಲ್ಲಿ ಫುಲ್ ಫ್ರೀ ಬಿಟ್ಟಿರೋದು ಒಂದ್ ಕಡೆ ಆದ್ರೆ, ಇನ್ನೊಂದು ಅರ್ಧ ಅವ್ರಿಗೆ ಬೇಕಾಗಿರೋ ರೀತಿ ಫ್ರೀ ಬಿಟ್ಟಿರೋದು ಅದು ಒಂದ್ ಕಡೆ ಆಗುತ್ತೆ. ಶಿಸ್ತು ಅನ್ನೋದು ನಮ್ ಲೈಫಲ್ಲಿ ಇಲ್ಲ ಅಂತ ಅಂದ್ರೆ ನಾವ್ ಯಾವ್ದೇ ರೀತಿ ಗುರಿ ಸಾಧನೆ ಮಾಡೋದಿಕ್ ಆಗಲ್ಲ. ಹೌದು, ಇವಾಗ ಇಲ್ಲೇ ಉದಾಹರಣೆ ತಗೊಳ್ಳೋದಾದ್ರೆ ಅನೇಕ ಮಹಾನ್ ವ್ಯಕ್ತಿಗಳಾಗಿರ್ಬೋದು ಅಥವಾ ಯಾವ್ದೋ ಒಂದು ಫಿಲಮ್ ಫಿಲಮ್ ಇಂಡಸ್ಟ್ರಿಗೆ ಬಂದಿರೋ ವ್ಯಕ್ತಿಗಳಾಗಿರ್ಬೋದು, ಯಾರಾದ್ರೂ ಆಯ್ತು ಗಣ್ಯ ವ್ಯಕ್ತಿಗಳು, ಅವ್ರನ್ನ ಉದಾಹರಣೆ ತಗೊಳ್ಳೋದಾದ್ರೆ ಅವರು ಫುಲ್ ಶಿಸ್ತಿನಿಂದ ಇದ್ದಿದ್ರಿಂದನೇ ಅವರು ತಮ್ಮ ತಮ್ಮ ಗುರಿಯನ್ನ ಸಾಧನೆ ತಮ್ಮ ತಮ್ಮ ಗುರಿಗೆ ತಲುಪೋದಿಕ್ಕೆ ಸಾಧ್ಯ ಆಯ್ತು. ಅದೇ ರೀತಿನೇ ನಾವು ಕೂಡ ಅಷ್ಟೊಂದು ಫುಲ್ ಸ್ಟ್ರಿಕ್ಟ್ ಆಗಿದ್ರು ಸಹ ತುಂಬಾ ಕಷ್ಟ ಆಗುತ್ತೆ, ಮತ್ತೆ ಫುಲ್ ಫ್ರೀ ಬಿಟ್ರು ಸಹ ಕಷ್ಟ ಆಗುತ್ತೆ. ನಾವು ಮೀಡಿಯಂ ಆಗಿ ನೋಡ್ಕೊಂಡು ನಮ್ಮ ಗುರಿ ಕಡೆ ಗಮನವನ್ನ ಹರಿಸ್ತಾ ನಾವು ನಮ್ಮ ಗಮನವನ್ನ ಕಮ್ ತಲುಪ್ಬೇಕು, ನಮ್ಮ ಗುರಿಯನ್ನ ತಲುಪ್ಬೇಕು. ಮತ್ತೆ ಇನ್ನೊಂದು ವಿಷಯ ಯಾವ್ದಪ್ಪ ಅಂದ್ರೆ ಪ್ರೇರಣೆ, motivation. Motivation ಅನ್ನೋ ವಿಷಯ ಹೇಗಿರುತ್ತೆ? ಮೋಟಿವೇಶನ್ ಅನ್ನೋದು ನಮ್ಮ ಮನ್ ಭಾವನೆಯಲ್ಲಿ ಯಾವ ಟೈಮಲ್ಲಿ ಬರ್ಬೇಕು? ಇವಾಗ ನಮ್ ಪ್ರಕಾರ ಏನು ಮೋಟಿವೇಶನ್ ಅನ್ನೋದ ವಿಷಯ ತಗೊಳ್ಳೋದಾದ್ರೆ, ಆ ನಮಗೆ ಯಾವ ಟೈಮಲ್ಲಿ ಆ ಮೋಟಿವೇಶನ್ ಅನ್ನೋದು ಬೇಕಾಗುತ್ತೆ? ನಾವು ತುಂಬಾ ಯಾವ್ದೋ ಒಂದು ವಿಷಯಕ್ಕೆ ತುಂಬಾ ಒತ್ತಡದಿಂದ ಅದು ನಮಗ್ ಇಷ್ಟ ಆಗಿರುತ್ತೋ ಇಷ್ಟ ಆಗಿರಲ್ವೋ, ಅದು ನಮ್ಮ ಮನ್ಸಿಗೆ ತುಂಬಾ ಒತ್ತಡ ಬೀರಿರುತ್ತೆ, ಅದರಿಂದ ನಮಗ್ ತುಂಬಾ ಹಿಂಸೆ ಆಗುತ್ತೆ, ನಮಗೆ ಯಾರ ಜೊತೆನೂ ಮಾತಾಡೋದ್ ಬೇಡ, ಒಂಟಿಯಾಗಿರೋಣ ಅನ್ನೋ ತರ ಫೀಲಿಂಗ್ಸ್ ಬರುತ್ತೆ. ಅಂತಹ ಟೈಮಲ್ಲಿ ನಮಗೆ ಏನ್ ಬಾಕಿ ಏನ್ ಬೇಕಾಗಿರುತ್ತೆ? ಮೋಟಿವೇಶನ್ ಬೇಕಾಗಿರುತ್ತೆ. ಅವಾಗ ನಾವ್ ಏನ್ ಮಾಡ್ತೀವಿ, ಈಗಿನ ಕಾಲದಲ್ಲಿ ಏನಪ್ಪಾ ಅಂತಂದ್ರೆ ಫೋನ್ಗಳಿದಾವೆ, ಫೋನಿಂದ ಮೋಟಿವೇಶನ್ ಸ್ಕಿಲ್ಸ್ ಆಗಿರ್ಬೋದು, ಅನೇಕ ವಿಷಯಗಳು ನಮಗ್ ಫೋನಲ್ಲಿ ಸಿಗ್ತಾ ಹೋಗುತ್ತೆ. ಅದ್ರಿಂದ ಕೇಳ್ತೀವಿ, ಅದೆಷ್ಟ್ ದಿನ ತನಕ ಇರುತ್ತೆ, ಒಂದ್ ದಿನ ಅಥವಾ ಎರಡ್ ದಿನ. ಅದನ್ನ ಪ್ರತಿದಿನ ನೆನಪಿಸ್ಕೊಳ್ತಾ ಹೋದ್ರೆ ಅದೇನೋ ಬಿಡಪ್ಪ ಹೋಗ್ಲಿ, ಹ್ಮ್ ನಾವ್ ಸರಿ ಹೋಗ್ತಿದೀವಿ ಅಂತ ಅನ್ಸುತ್ತೆ. ಆದ್ರೆ ಅದೇ ನಮ್ಗೊಂದಿನ ಎರಡ್ ದಿನ ಮಾತ್ರ ಇರುತ್ತೆ ಅನ್ನೋದಾದ್ರೆ ಆ ಮೋಟಿವೇಶನ್ ಸ್ಕಿಲ್ಸ್ ಯಾವಾಗ ವರ್ಕ್ ಆಗುತ್ತೆ? ಅದ್ರಿಂದ ಈ ಒಂದು motivation ಇಂದ ಏನಾಗುತ್ತೆ, ನಮಗೆ ಹೆಲ್ಪ್ ಆಗ್ತಾ ಹೋಗುತ್ತೋ ಅಥವಾ ಇನ್ನೊಂದೇನೋ ಆಗುತ್ತೋ, ಅದು ಒಂದ್ ಸ್ವಲ್ಪ ದಿನ ಮಟ್ಟಿಗಾದ್ರೂ ನಮಗೆ ಅದು ಹೆಲ್ಪ್ ಆಗುತ್ತೆ. ಮತ್ತೆ ಇನ್ನೊಂದ್ ರೀತಿ motivation ಅಂದ್ರೆ ಏನಪ್ಪಾ ಅಂತಂದ್ರೆ, ನಮಗೆ ಯಾರೋ ಒಬ್ಬ ವ್ಯಕ್ತಿ ಇವಾಗ ರೋಲ್ ಮಾಡೆಲ್ ಆಗಿ ನಾವು ತಗೊಳ್ತೀವಿ. ಈ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ರೋಲ್ ಮಾಡೆಲ್ ಅಂತ ಇದ್ದೇ ಇರುತ್ತೆ. ಆ ವ್ಯಕ್ತಿ ತನ್ನ ಗುರಿ ಸಾಧನೆಗಾಗಿ ಆ ರೋಲ್ ಮಾಡೆಲ್ ಅನ್ನೋರ್ನ ಇಟ್ಕೊಳ್ಳೇಬೇಕು. ಆ ಗುರಿ ಸಾಧನೆ ಮಾಡ್ಬೇಕು ಅಂದ್ರೆ ರೋಲ್ ಮಾಡೆಲ್ನ ತಗೊಂಡೇ ತಗೊಂಡಿರ್ತಾರೆ. ಅದ್ರಿಂದ ನಾವು ತಗೊಳ್ಳೋ ಅಂತಹ ರೋಲ್ ಮಾಡೆಲ್ಸ್ ಸಹ ಒಂದು motivation ರೀತಿನೇ. ಅವ್ರೇನಾದ್ರೂ ಒಂದು ಒಳ್ಳೆ ಕೆಲಸ ಮಾಡಿರ್ತಾರ, ಓ ಹೌದಪ್ಪ ನಾವು ಆ ರೀತಿ ಒಳ್ಳೆ ಕೆಲಸ ಮಾಡ್ಬೇಕು. ಅದ್ರಿಂದ ನಮಗೆ ಅವ್ರೇನಾದ್ರೂ ಅಕಸ್ಮಾತ್ ಕೆಟ್ಟ ಕೆಟ್ಟ ಕೆಲ್ಸ ಹಂಗಂತ ಹೇಳ್ಬಿಟ್ಟು ಕೆಟ್ಟ ಕೆಲ್ಸ ಅಂತಾನು ಹೇಳಕ್ಕಾಗಲ್ಲ. ಅವ್ರಿಗೆ ಯಾವ ರೀತಿ ಫೀಲ್ ಬರುತ್ತೋ ಅದನ್ನ ಅವ್ರು ಮಾಡಿರ್ತಾರೆ. ಅವ್ರು ಏನ್ ಮಾಡಿರ್ತಾರೋ ಅದನ್ನೇ ಮಾಡ್ಬೇಕು ಅನ್ನೋದಾದ್ರೆ ಅದು ನಮ್ ಕಡೆಯಿಂದ ತಪ್ಪಾಗಿರುತ್ತೆ. ಅವರಲ್ಲಿ ಏನು ಒಳ್ಳೇದಿರುತ್ತೋ ಅದನ್ನ ತಗೊಂಡು ನೆಕ್ಸ್ಟ್ ಪ್ರತಿಯೊಬ್ಬ ವ್ಯಕ್ತಿನಲ್ಲೂ ಸಹ ಏನಾದ್ರೂ ಒಂದು ಕಲಿಯುವಂತಹ ವಿಷಯ ಇದ್ದೇ ಇರುತ್ತೆ. ಅವರಿಂದ ಯಾವ್ದಾದ್ರು ಒಂದು ವಿಷಯನ ತಗೊಂಡು ಅದನ್ನ ಕಲ್ತು ನಮ್ಮಲ್ಲಿ ಅಳವಡಿಸ್ಕೊಂತ ಹೋಗ್ಬೇಕು. ಇಷ್ಟನ್ನ ಹೇಳ್ತಾ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ಲರಿಗೂ ವಿವೇಕ ಮಂತ್ರಮಾಲಾ ಚೈತನ್ಯದ ದಿನ ಎಂಟಕ್ಕೆ ಸ್ವಾಗತವನ್ನು ನೀಡ್ತಾ ಇವತ್ತಿನ ಟಾಪಿಕ್ ಶೀರ್ಷಿಕೆಯನ್ನ ಎರಡು ವಿಚಾರಗಳನ್ನು ತಗೊಂಡ್ರು. ತುಂಬ ಅದ್ಭುತವಾದಂಥ ಶೀರ್ಷಿಕೆಗಳು. ಮೊದಲನೇದು ಶಿಸ್ತು, ಎರಡನೇದು ಪ್ರೇರಣೆ ಅಂತ. ಆ ಶಿಸ್ತು ಅನ್ನುವಂಥ ಚಿಂತನೆನೇ ಒಂದು ರೀತಿಯ ಶಿಸ್ತಿಗೆ ಒಳಪಡುತ್ತೆ. ಹಾಗೆ ಪ್ರೇರಣೆ ಅನ್ನುವಂಥ ಪದವೇ ಎಲ್ಲರನ್ನು ಪ್ರೇರೇಪಿಸುತ್ತೆ. ಇವುಗಳನ್ನು ಒಳಗೊಂಡು ನಾವು ಇವುಗಳನ್ನು ಸ್ವಲ್ಪ ವಿಶ್ಲೇಷಿಸಕ್ಕೆ ಹೋದರೆ ಶಿಸ್ತು ಎಲ್ಲಿವರೆಗೂ ಬೇಕು, ಯಾಕೆ ಬೇಕು, ಹೇಗೆ ಬೇಕು ಅಂತ ಮೊದಲಿಂದ ಕೊನೆವರೆಗೂ ಕೂಡ ನೋಡ್ತಾ ಹೋದಾಗ, ಮೊದಲಿಗೆ ಮನುಷ್ಯ ಬೆಳವಣಿಗೆ ಆಗುವ ಹಂತದಲ್ಲಿ ಆರಂಭಿಕ ಶಿಸ್ತು ಬಾಹ್ಯ ಶಿಸ್ತುವಾಗಿ ಬದಲಾಗಬೇಕು. ಬಾಹ್ಯದ ಒತ್ತಡಗಳಿಂದ ಶಿಸ್ತು ಮಾರ್ಪಟ್ಟಾಗ ಮಾತ್ರ ಅದು ಮುಂದೊಂದು ದಿನ ಆಂತರಿಕ ಶಿಸ್ತಾಗಿ ಮಾರ್ಪಡುತ್ತೆ. ಮುಖ್ಯವಾಗಿ ಶಿಸ್ತು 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 ಅಂತ ಹೇಳ್ಬಿಟ್ಟು ಕೇವಲ ನಮ್ಮ ಮೈಂಡನ್ನ ಸೆಟ್ ಮಾಡ್ತಾ ಕೂತ್ಕೊಂಡ್ರೆ, ಅಂದ್ರೆ ಈಗ ಉದಾಹರಣೆಗೆ ನಮ್ಮ ಸೈಕಾಲಜಿಯಲ್ಲಿ ಹೇಳುವಂತಹ ಪ್ಯಾವ್ಲೋನ ಅನುಬಂಧಿತ ಕಲಿಕೆ, ಅಂದ್ರೆ ಒಂದು ಸ್ಟಿಮ್ಯುಲಸ್ಗೆ ಒಂದು ರೆಸ್ಪಾನ್ಸ್ ಅನ್ನ ಜಾಯಿಂಟ್ ಮಾಡುವಂತ ಕಲಿಕೆ ಇದೆಯಲ್ಲ, ಆ ಶಿಸ್ತನ್ನ ಮಾಡಿದ್ರೆ ಆ ಶಿಸ್ತು ಕೇವಲ ಆ ಕ್ಷಣಕ್ಕೆ ಆ ಸನ್ನಿವೇಶಕ್ಕೆ ಮಾತ್ರ ಸೀಮಿತವಾಗಿ ಶಿಸ್ತು ಏರ್ಪಡುತ್ತೆ. ಈಗ ಉದಾಹರಣೆಗೆ ಮಿಲಿಟರಿಯಲ್ಲಿ ನೀವು ಪೊಲೀಸ್ಗಳಲ್ಲಿ ಶಿಸ್ತುಗಳನ್ನ ನೋಡಿದಾಗ ಗೊತ್ತಾಗುತ್ತೆ, ಆ ಯೂನಿಫಾರಮು, ಆ ಒಂದು ಲಾಠಿ, ಆ ಒಂದು ಗನ್ನು, ಆ ಮೂರುಗಳು ಅವರ ಮೈ ಮೇಲೆ ಬರ್ತಿದಂಗೆ ಆಟೋಮೆಟಿಕಲಿ ಶಿಸ್ತು ಬಂದ್ಬಿಡುತ್ತೆ. ಇದನ್ನ ಬಾಹ್ಯ ಶಿಸ್ತು ಅಂತ ಕರಿತೀವಿ. ಆದ್ರೆ ಇನ್ನೊಂದು ಶಿಸ್ತಿದೆ. ಈ ಶಿಸ್ತೆ ಅತೀ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಅದರಲ್ಲೂ ವಿಶೇಷವಾಗಿ ಮಂತ್ರಮಾಲಾ ಚೈತನ್ಯದಲ್ಲಿ ನಾವುಗಳು ಇವುಗಳನ್ನು ಪಾಲಿಸಲಿಲ್ಲ ಅಂತಂದ್ರೆ ಕೇವಲ ಎಲ್ಲೋ ಒಂದ್ ಕಡೆ ನಾವು ಸ್ವಾಮಿ vivekananda ಅನುಯಾಯಿ ಆಗ್ಲಿಕ್ಕೆ ತುಂಬಾ ಸಾಧ್ಯವಿಲ್ಲ ಅನ್ನೋ ಅಂತ ಅನ್ಸ್ಬಿಡುತ್ತೆ. ಯಾವ್ದಪ್ಪ ಶಿಸ್ತು ಅಂತಂದ್ರೆ ಅಂತರಂಗಿಕ ಶಿಸ್ತು ಅಂತ. ಈ ಅಂತರಂಗಿಕ ಶಿಸ್ತು ಯಾವುದು ಅಂತ ಪ್ರಶ್ನೆಯನ್ನ ಕೇಳಿದಾಗ, ಅಂತರಾಳದ ಒಳಗಿಳಿದು ಮನುಷ್ಯನ ಸನ್ನಿವೇಶ ಸಂದರ್ಭಗಳು ಹೇಗೆ ಇರಲಿ, ಅವನು ಯಾವುದೇ ಸನ್ನಿವೇಶದಲ್ಲಿ ಇರಲಿ, ಯಾವುದೇ ಸಂದರ್ಭದಲ್ಲಿರಲಿ, ತನ್ನ ಅಂತರಂಗದಲ್ಲಿ ಒಂದು ಶಿಸ್ತನ್ನ ಇಟ್ಕೊಂಡು ಅವನು ಜೀವನವನ್ನು ಸಾಗಿಸಿದ್ದೇ ಆದ್ರೆ, ಆ ಶಿಸ್ತಿನ ಒಳಪಟ್ಟಿದ್ದೇ ಆದ್ರೆ ಅವನ ಜೀವನ ಮುಂದಕ್ಕೆ ಹೋಗ್ತಾ ಹೋಗುತ್ತೆ. ಈಗ ಉದಾಹರಣೆಗೆ ಒಬ್ಬ ವ್ಯಕ್ತಿ ಅಂತರಂಗದಲ್ಲಿ ಒಂದು ಶಿಸ್ತನ್ನ ಇಟ್ಕೊಂಡು, ಅಂತರಂಗದಲ್ಲಿ ಒಂದು ಶಿಸ್ತನ್ನ ಕಾಪಾಡಿಕೊಂಡು, ಅಂತರಂಗದಲ್ಲಿ ಒಂದು ಶಿಸ್ತನ್ನ ಮೇಲ್ವಿಚಾರಣೆ ಮಾಡಿಕೊಂಡು ಜೀವನವನ್ನು ಸಾಗಿಸ್ತಾ ಹೋದಂಗೆ ಅವನಿಗೆ ಬಾಹ್ಯ ಶಿಸ್ತು ಆಟೋಮೆಟಿಕಲಿ ಮರೆತೋಗುತ್ತೆ. ಉದಾಹರಣೆಗೆ ನಾವು ಹೇಳ್ತೀವಿ, ಎಲ್ಲ ಕಡೆನೂ ಹೇಳ್ತೀವಿ, ನಾವು ಸಂತೆಯಲ್ಲಿ ಸೈಲೆಂಟ್ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಸಂತೆ ನಮ್ಮ ಶಿಸ್ತನ್ನ ಹಾಳು ಮಾಡಾಕುತ್ತೆ. ಅದೇ ರೀತಿ ದೇವಸ್ಥಾನದಲ್ಲಿ ಗಲಾಟೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ ದೇವಸ್ಥಾನ ನಮ್ಮ ಗಲಾಟೆ ಮಾಡುವಂತ ಕಲ್ಚರನ್ನ ಮುಚ್ಚಾಕ್ಬಿಡುತ್ತೆ. ಇವೆರಡೂ ಕೂಡ ಬಾಹ್ಯ ಶಿಸ್ತಿಗೆ, ಅಂದ್ರೆ ಬಾಹ್ಯ ಪರಿಸರದ ಪ್ರೇರಣೆ ಶಿಸ್ತಿಗೆ ಒಳಪಡ ಒಳಪಟ್ರೆ ಅಂತರಂಗಿಕ ಶಿಸ್ತು ಇವೆರಡಕ್ಕೂ ವಿರುದ್ಧವಾಗಿರುವಂಥದ್ದು. ಉದಾಹರಣೆಗೆ ಸಂತೆಯಲ್ಲಿ ನಾವು ಸಂತೆಯಲ್ಲಿ ನಿಂತ ಕಬೀರ ಅಂತಾನೆ ಕಬೀರ್ ದಾಸನಿಗೆ ಹೆಸರನ್ನ ಕೊಡ್ತಾರೆ. ಕಾರಣ ಏನಪ್ಪಾ ಅಂದ್ರೆ ಇಡೀ ಜೀವನವೆನ್ನುವಂಥದ್ದು, ಮನುಷ್ಯ ಜೀವನ ಎನ್ನುವಂಥದ್ದು ಒಂದು ಸಂತೆ. ಇಂತಹ ಸಂತೆ ಒಳಗೆ ಕಬೀರ, ಸಂತ ಕಬೀರ ನಿಂತ್ಕೊಳ್ತಾನೆ. ಹೇಗೆ ನಿಂತ್ಕೊಳ್ತಾನಪ್ಪ ಅಂದ್ರೆ ಒಳಗಿನ ಶಿಸ್ತನ್ನ ಇಟ್ಕೊಂಡು ನಿಂತ್ಕೊಳ್ತಾನೆ. ಆಗ ಅವನು ಪ್ರಪಂಚಕ್ಕೆ ವಿಭಿನ್ನನ ಕಾಣ್ತಾನೆ. ಸೊ ಅದಕ್ಕೋಸ್ಕರ ಅವನನ್ನು ಸಂತೆಯಲ್ಲಿ ನಿಂತ ಕಬೀರ ಅಂತ ಹೇಳ್ಬಿಟ್ಟು ಕರಿತೀವಿ. ಕಬೀರದಾಸರ ದೋಹೆಗಳನ್ನ ನಾವು ಒಂದು ಸಲ ಜ್ಞಾಪಿಸ್ಕೊಂಡ್ಬಿಟ್ರೆ, ಕಬೀರದಾಸರ ಕೃತಿಗಳನ್ನ ಒಂದ್ಸಲಿ ಜ್ಞಾಪ ಓದ್ತಾ ಹೋದಷ್ಟು ಪ್ರತಿಯೊಂದು ಸಾಲು ಸಾಲಿನಲ್ಲಿಯೂ, ಪ್ರತಿಯೊಂದು ಚಿಂತನ ಚಿಂತನೆಯಲ್ಲಿಯೂ, ಚಿಂತನ ಲಹರಿಯಲ್ಲಿಯೂ ಕೂಡ ಶಿಸ್ತು ಕಾಪಾಡ್ತಾ ಹೋಗುತ್ತೆ. ಆ ಅದರಲ್ಲಿ ಹೇಳ್ತಾರೆ ಒಂದ್ ಕಡೆ ತುಂಬಾ ಅದ್ಭುತವಾಗಿ ಹೇಳ್ತಾರೆ. ಆ ಹಿಂದಿಯಲ್ಲೂ ಕೂಡ ವಾಕ್ಯಗಳು ಬರ್ತದೆ. ಆ ನಿನ್ನೆ ದೇವ್ರ ಬಗ್ಗೆ ಮಾತಾಡಿದ್ವಲ್ಲ, ಆ ದೇವ್ರ ಬಗ್ಗೆ ನೆನ್ನೆ ಹೇಳ್ಬೇಕಿತ್ತು. ಆದ್ರೆ ಈ ಶಿಸ್ತು ಬಂದಿರೋದ್ರಿಂದ ಆ ದೇವ್ರ ಬಗ್ಗೆ, ಆ ಶಿಸ್ತಿನ ಬಗ್ಗೆ ಮಿಕ್ಸ್ ಮಾಡ್ಕೊಂಡು ಈಗ ಹೇಳ್ಬೇಕಾಗತ್ತೆ. ಏನಪ್ಪಾ ಅಂತಂದ್ರೆ, ಜಬ್ ಲೋಕ್ ಕಹತೆ ಹೈ ಭಗವಾನ್ ಆತಿ ನಹಿ ಅಂದ್ರೆ ಜಗತ್ತು ಹೇಳುತ್ತೆ ಈಗಿನ ವೈಭವೀಕೃತ ಪ್ರಪಂಚದಲ್ಲಿ ಭಗವಂತ ಬರೋದಿಲ್ಲ ಅಂತ. ಆಗ ನಂತರ ಉತ್ತರವನ್ನ ಪಟ್ಟಣ ಹೇಳ್ತಾನೆ, ತುಮ್ ದ್ರೌಪದಿಗೆ ತರ ಬುಲಾತಿ ನಹಿ ಅಂತ. ಅಂದ್ರೆ ನೀನು ದ್ರೌಪದಿ ತರ ಕೂಗಕ್ ಬರಲ್ಲ, ಅದಕ್ಕೋಸ್ಕರ ಭಗವಂತ ಬರಲ್ಲ. ದ್ರೌಪದಿ ತರ ಕೂಗಿದ್ದೇ ಆದ್ರೆ ಹಸ್ತಿನಾವತಿಯಲ್ಲಿ ಇದ್ದಂತ ದ್ರೌಪದಿಯ ಕೂಗು ದ್ವಾರಕೆಯಲ್ಲಿದ್ದಂತಹ ಕೃಷ್ಣನಿಗೆ ಮುಟ್ಟಿ ದ್ವಾರಕೆಯಿಂದ ಹಸ್ತಿನಾವತಿವರೆಗೂ ಕ್ಷಣ ಮಾತ್ರದಲ್ಲಿ ಬರ್ಲಿಕ್ಕೆ ಸಾಧ್ಯ. ಯಾರೋ ದೇವರು. ಆ ರೀತಿ ಕೂಗಕ್ ನಮಗ್ ಬರುತ್ತಾ? ಬರ್ಬೇಕು ಅಂದ್ರೆ ಏನ್ ಬೇಕು? ದ್ರೌಪದಿಯಲ್ಲಿದ್ದಂತಹ ಶಿಸ್ತು ಅಲ್ಲಿ ಕಾರಣಕರ್ತ. ದುರ್ವಾಸ ಮುನಿಗಳು ಪಾಂಡವರ ವಿಹಾರಕ್ಕೆ ಬಂದಾಗ ಊಟ ಎಲ್ಲ ಆಗೋಗಿರುತ್ತೆ. ದುರ್ವಾಸ ಮುನಿಗಳಿಗೆ ದುರ್ಯೋಧನ ಹೇಳ್ ಕಳ್ಸಿರ್ತಾನೆ, ಊಟ ಆದ್ಮೇಲೆ ಅವ್ರ ಹತ್ರ ಊಟ ಕೇಳಿ ಅಂತ. ಸೊ ಇಂಥ ಸಂದರ್ಭದಲ್ಲಿ ಊಟ ಎಲ್ಲ ಆದ್ಮೇಲೆ ದ್ರೌಪದಿನೂ ಊಟ ಮುಗ್ದಿರುತ್ತೆ ಅಕ್ಷಯ ಪಾತ್ರೆಯಲ್ಲಿ. ಅಂತ ಸಂದರ್ಭದಲ್ಲಿ ಏನ್ ಮಾಡೋ ಅಂತ ಕೇಳಿದಾಗ ಕೃಷ್ಣನ ಕರೀರಪ್ಪ, ಸಮಸ್ಯೆ ಪರಿಹರಿಸ್ತಾನೆ ಅಂತಾರೆ. ಆಗ ದುರ್ಯ ಧರ್ಮರಾಯ ಹೇಳ್ತಾನೆ, ಯಾರು ಕರಿತೀರಪ್ಪ ಕೃಷ್ಣನ ಅಂತಂದಾಗ ಭೀಮ ನಾನ್ ಕರಿತೀನಿ ಅಂತಾನೆ. ಏ ನಾನು ನೀನ್ ಕರೆಯಕ್ಕಾಗಲ್ಲ ಬಿಡು ಅಂತ. ದ್ರೌಪದಿ ನೆಕ್ಸ್ಟ್ ಕೊನೆಗೆ ಹೇಳುವಂಥದ್ದು ಅರ್ಜುನನ್ ಕೇಳ್ತಾನೆ, ಅರ್ಜುನ್ ನೀನ್ ಕರೆದ್ರು ಬರಲ್ಲ, ಮತ್ತೆ ಇದ್ಯಾರು ಕರಿಬೇಕು? ದ್ರೌಪದಿನೇ ಕರಿಬೇಕು. ದ್ರೌಪದಿ ಕರೆದಾಗ ಮಾತ್ರ ಅಣ್ಣ ಕೃಷ್ಣ ಕಾಪಾಡೋ ಜೊತೆಗೆ ಪಟ್ಟಣ ಪ್ರತ್ಯಕ್ಷನಾಗಿ ಅಮ್ಮ ನನಗೂ ಹೊಟ್ಟೆ ಹಸಿದೆ ಅಂತ ನಾವು. ಆಗ ಅಲ್ಲಿದ್ದಂತಹ ಅಗಳನ್ನ ತಿನ್ಕೊಂಡು, ಒಂದು ಅಗಳನ್ನ ತಿನ್ಕೊಂಡು ಇಡೀ ದುರ್ವಾಸ ಮುನಿಗಳ ಸಾವಿರಾರು ಸನ್ಯಾಸಿ ಉದರಕ್ಕೆ ಹೊಟ್ಟೆ ತುಂಬ ಊಟವನ್ನ ಹಾಕಿದ. ಸೊ ಇವೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ಇಲ್ಲಿ ದ್ರೌಪದಿಯಲ್ಲಿದ್ದಂತ ಅಂತರಂಗಿಕ ಶಿಸ್ತು ಅಂತ. ಐದು ಜನ ಗಂಡಂದಿರು, ಒಬ್ಬ ದ್ರೌಪದಿ. ನಾವು ಯೋಚನೆ ಮಾಡಿ, ಒಬ್ಬ ಗಂಡ ಒಬ್ಬ ಹೆಂಡತಿಯನ್ನೇ ಮೇಂಟೈನ್ ಮಾಡ್ಲಿಕ್ಕೆ ಆಗಲ್ಲ ಈಗಿನ ಕಾಲದಲ್ಲಿ. ಆದ್ರೆ ಅಂದು ಒಬ್ಬಳು ಹೆಂಡತಿ, ಅದು ಎಂತಹ ಗಂಡಂದಿರು, ಯಪ ಯಪ. ಧರ್ಮರಾಯ ವಿಚಿತ್ರದನು, ಭೀಮ ಡಬಲ್ ವಿಚಿತ್ರ, ಅರ್ಜುನ ಹೇಳಂಗೇ ಇಲ್ಲ, ಅವನಿಗೆ ಭಗವದ್ಗೀತೆ ಬೋಧಿಸಿದ ಕೃಷ್ಣ. ಇನ್ನು ನಕುಲ ಸಹದೇವರು ಅವ್ರ ಹತ್ರ ವಿಚಿತ್ರ ಚಿತ್ರ ವಿಚಿತ್ರದವರು. ಇಂಥ ಐದು ಜನ ಚಿತ್ರ ವಿಚಿತ್ರರನ್ನ ಕಂಟ್ರೋಲ್ ಇತ್ತಾಂಡ್ಲಲ್ಲ. ಕಾರಣ ಏನಪ್ಪಾ ಅಂದ್ರೆ ಅವಳಲ್ಲಿದ್ದಂತಹ ಅಂತರಂಗಿಕ ಶಿಸ್ತು ಅಂತ ಹೇಳ್ತಾರೆ. ಸ್ವಾಮಿ ಪುರುಷೋತ್ತಮಾನಂದಿಯವರು ಯಾವಾಗಲೂ ನನ್ಗೆ ಈ ಸಾಲ ಜ್ಞಾಪಕ ಬರುತ್ತೆ. ಯಾರೋ ಕೇಳ್ತಾಳಂತೆ, ಯಾರನ್ನ, ಕೃಷ್ಣ ಆ ಕೃಷ್ಣನ ಹೆಂಡತಿ ರುಕ್ಮಿಣಿ, ರುಕ್ಮಿಣಿ ಕೇಳ್ತಾಳಂತೆ, ಅಲ್ಲಮ್ಮ ನಾವು ಏಳೆಂಟು ಜನ ಹೆಂಡತಿದಿರಿದೀವಿ, ನಾವು ಏಳೆಂಟು ಜನ ಹೆಂಡತಿದಿರಿದ್ರು ಕೂಡ ಕೃಷ್ಣನನ್ನ ಹ್ಯಾಂಡ್ ಹಿಡ್ಕೊಳಕ್ ಆಗ್ತಿಲ್ಲ. ಮೀನ್ಸ್ ಕೃಷ್ಣ ಎಷ್ಟು ಏಳು ಎಂಟು ಜನರ ಎಂಟು ಜನ ಏಳು ಜನ ಎಂಟು ಜನರ ಗಂಡ ಅಲ್ವಾ, ಇಷ್ಟು ಜನ ಆದ್ರೂ ಕೂಡ ನಂಗೆ ಕೃಷ್ಣನ ಕಂಟ್ರೋಲ್ ಹಿಡ್ಕೊಳಕ್ ಆಗ್ತಿಲ್ಲ. ಆದ್ರೆ ನೀನು ತಾಯಿ ದ್ರೌಪದಿ ಇಷ್ಟೊಂದು ಐದು ಜನರನ್ನ ಹೇಗೆ ಕಂಟ್ರೋಲ್ ಆಗಿ ಇಟ್ಕೊಳ್ಳಿಕ್ ಸಾಧ್ಯ ಅಂತ ಹೇಳಿದಾಗ ಅವಳು ಹೇಳ್ತಾಳೆ, ನನಗೆ ಐದು ಜನರ ಮನಸ್ಥಿತಿ ಸಂಪೂರ್ಣ ಗೊತ್ತು, ಅವ್ರಿಗೆ ಏನು ಮಾಡಿದ್ರೆ ಇಷ್ಟ ಅನ್ನೋದು ನನಗೆ ಗೊತ್ತು, ಏನು ಮಾಡಿದ್ರೆ ಇಷ್ಟ ಆಗಲ್ಲ ಅನ್ನೋದು ಗೊತ್ತು, ಅದರ ಪ್ರಕಾರವಾಗಿ ನನ್ನ ಅಂತರಂಗಿಕ ಶಿಸ್ತು ಅದನ್ನೇ ಮಾಡುತ್ತೆ, ಅದರಿಂದ ಅವ್ರಿಗೆಲ್ಲರಿಗೂ ಇಷ್ಟ ಆಗುತ್ತೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ಒಬ್ಬ ಗಂಡನಿಗೆ ತುಂಬಾ ಇಷ್ಟ ಆಗೋದು ಯಾವ ಗೊತ್ತಾ? ಗಂಡನ ತಾಯಿಯನ್ನು ನೋಡ್ಕೊಂಡಾಗ. ದ್ರೌಪದಿ ಕುಂತಿಯನ್ನ ಹೇಗೆ ಭಾವಿಸಿದ್ಲಪ್ಪ ಅಂದ್ರೆ ತನ್ನ ಸ್ವಂತ ತಾಯಿಗಿಂತ ಹೆಚ್ಚಾಗಿ ನೋಡಿಕೊಂಡು ಅದಕ್ಕೋಸ್ಕರ ಐದು ಜನನು ಕೂಡ ಗೌರವ ಕೊಟ್ಟರು. ಸೊ ಹೇಳ್ತಾ ಇರ್ತಾಳೆ ದ್ರೌಪದಿ, ಹೇಳ್ತಾಳೆ ರುಕ್ಮಿಣಿಗೆ, ನಾನು ಐದು ಜನರು ಹೇಳೋದಕ್ಕಿಂತ ಮುಂಚೆನೇ ಹೇಳ್ತಿದ್ದೆ, ಅವರ ದಿನಚರಿಯೆಲ್ಲವನ್ನು ಗಮನಿಸ್ತಿದ್ದೆ. ಐದು ಜನರು ಮಲಗಿದ ನಂತರ ನಾನು ಮಲಗ್ತಾ ಇದ್ದೆ, ಅವರ ಮಲಗಿದ ನಂತರವೂ ದಿನಚರಿಯನ್ನು ಗಮನಿಸ್ತಾ ಇದ್ದೆ, ಅದರಿಂದ ಐದು ಜನರನ್ನು ಕೂಡ ನಾನು ಕಂಟ್ರೋಲ್ ಆಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು ಅಂತ. ಇಲ್ಲಿ ಕಂಟ್ರೋಲ್ ಅಂದ್ರೆ ನೀವೇನೋ ತಪ್ಪು ಭಾವಿಸಬೇಡಿ, ನಿಯಂತ್ರಣ ಅಂತ ತಿಳ್ಕೊಬೇಡಿ. ಅಂದ್ರೆ ಐದು ಜನರನ್ನ ಹೇಗೆ ಅವಳು ಆಂತರಿಕ ಶಿಸ್ತಿಗೆ ಒಳಪಡಿಸಿ ತನ್ನ ಜೀವನದಲ್ಲಿ ಇಟ್ಕೊಂಡು ಅನ್ನೋದನ್ನ ದ್ರೌಪದಿ ಅದ್ಭುತವಾಗಿ ಆ ಘಟನೆಯಲ್ಲಿ ಹೇಳ್ತಾ ಹೋಗ್ತಾರೆ. ಸೊ ಇದು ಒಂದು ಕಾರಣ. ಆದ್ರೆ ಇನ್ನೊಂದು ಘಟನೆ, ಇನ್ನೊಂದು ಟಾಪಿಕ್ ಯಾವ್ದಪ್ಪ ಅಂದ್ರೆ ಪ್ರೇರಣೆ. ಶಿಸ್ತಿನ ಜೊತೆ ಜೊತೆಯಲ್ಲಿಯೇ ಪ್ರೇರಣೆ ಬರುವಂಥದ್ದು. ನಮಗೆ ಪ್ರೇರಣೆ, ನಮ್ಮ ಸೈಕಾಲಜಿಯಲ್ಲಿ ಇದನ್ನು ಪ್ರಚೋದನೆ ಅಂತ ಕರೆದ್ಬಿಡ್ತೀವಿ ಸಿಂಪಲ್ ಆಗಿ. ಸೊ ಈ ಪ್ರೇರಣೆ ಅಥವಾ ಪ್ರಚೋದನೆ ಅನ್ನುವಂಥದ್ದು ಕೇವಲ ಬಾಹ್ಯವಾಗಿದ್ದಾಗ ಅದರ ಉತ್ಪನ್ನ ಅಥವಾ ಪ್ರತಿಕ್ರಿಯೆ ಕೂಡ ತಾತ್ಕಾಲಿಕವಾಗಿರುತ್ತೆ. ಪ್ರೇರಣೆ ಬಾಹ್ಯವಾಗಿದ್ದಾಗ, ಈಗ ಉದಾಹರಣೆ ಹೇಳ್ತೀವಲ್ಲ, ಯಾವ ಒಂದು ಚಾಕ್ಲೇಟ್ ಸಿಗ್ತದಂಗೆ ಅಥವಾ ಮಾವಿನಕಾಯಿ ಸಿಗ್ತದಂಗೆ ನಮ್ಮ ಮುಖದ ಬಾಯಿ ತುಂಬ ಜೊಲ್ಲು, ಇದು ಕಾರಣ ಏನಪ್ಪಾ ಅಂದ್ರೆ ಪ್ರೇರಣೆ, ಪ್ರಚೋದನೆ ಎರಡು ಕೂಡ. ಇದರಿಂದ ಆ ಜೊಲ್ಲು ಎಷ್ಟು ತನಕ ಇರುತ್ತೆ? ಮಾವಿನಕಾಯಿಯ ಘಾಟು ಅಥವಾ ಮಾವಿನಕಾಯಿಯ ಟೇಸ್ಟ್ ಇರೋ ತನಕ ಮಾತ್ರ, ಮುಗಿದ ನಂತರ. ಸೊ ಹಾಗೆ ನಿಮ್ಮ ಪ್ರೇರಣೆ, ಯಾವುದೋ ಒಂದು ಸ್ಪೀಚ್ ಮಾಡ್ತಾ ಇದ್ದೀವಿ, ಯಾವುದೋ ಒಂದು ಮಂತ್ರಮಾಲ ಆಚರಣೆಯನ್ನ ಮಾಡ್ತಾ ಇದ್ದೀವಿ, ಎಷ್ಟು ದಿನ, ಹತ್ತು ದಿನ, ಹನ್ನೆರಡು ದಿನ, ಇಷ್ಟು ಪ್ರೇರಣೆಯಿಂದ ಹನ್ನೆರಡು ದಿನ ಅದ್ಭುತವಾಗಿರ್ತೀವಿ ನಾವು. ಆದ್ರೆ ಹದಿಮೂರನೇ ದಿನ. ಸೊ ಇದಕ್ಕೆ ಬೇಕಾಗಿರುವಂಥದ್ದು ಆಂತರಂಗಿಕ ಪ್ರೇರಣೆ. ಈ ಅಂತರಂಗಿಕ ಪ್ರೇರಣೆ ಯಾರು ಮಾಡ್ಬೇಕು? ಯಾರೋ ಬಾಹ್ಯ ವ್ಯಕ್ತಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಇದನ್ನು. ಈ ಬಾಹ್ಯ ಪರಿಸರ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾರು ಮಾಡ್ಲಿಕ್ಕೆ ಸಾಧ್ಯ ಏನಪ್ಪ ಈ ಆಂತರಂಗಿಕ ಪ್ರೇರಣೆಯನ್ನೇ? ನಮಗೆ ನಾವೇ ಮಾಡ್ಕೊಳ್ಬೇಕು. ಈ ಅಂತರಂಗಿಕ ಪ್ರೇರಣೆ ಬರ್ಬೇಕು ಅಂದ್ರೆ ನಮ್ಗೆ ಏನ್ ಬೇಕು? ಫಸ್ಟ್ ಆಂತರಂಗಿಕ ಶಿಸ್ತು ಬೇಕು. ಆಗ ಅದೇ ಆಂತರಂಗಿಕ ಪ್ರೇರಣೆಯಾಗಿ ಪರಿವರ್ತನೆ ಕೊಡುತ್ತೆ. ತುಂಬಾ ಚೆನ್ನಾಗಿ ಹೇಳ್ತಾರೆ ನಮ್ಮ ಡಿ ವಿ ಯಾರು, ಆ, ದಾರಾ ಬೇಂದ್ರೆ ಅವರು, ನಾಲ್ಕು ತಂತಿಯಲ್ಲಿ. ನಮ್ಮ ನಾಲ್ಕು ತಂತಿಗಳು ಯಾವುವು? ನಾನು, ನೀನು, ಆನು, ತಾನು. ಈ ನೋವನ್ನು ನಾನೇ, ನೀನು, ನಾನು, ಆನು, ತಾನು, ನಾಲ್ಕು ಜನ ನೋಡುವಂತ ದೃಷ್ಟಿಕೋನ ಇದೆಯಲ್ಲ, ಅದರಲ್ಲಿ ಅಂತರಂಗಿಕ ದೃಷ್ಟಿ ಮತ್ತು ಅಂತರಂಗಿಕ ಶಿಸ್ತು ಮತ್ತು ಅಂತರಂಗಿಕ ಪ್ರೇರಣೆ ಅಡಗಿದೆ. ಅಂದ್ರೆ ನಾನು ನನ್ನನ್ನು ನೋಡೋದಕ್ಕಿಂತ ಹೆಚ್ಚಾಗಿ ಸುತ್ತಮುತ್ತಲ ಸಮಾಜ ನೋಡುವಂತ ಶಿಸ್ತು, ಸುತ್ತಮುತ್ತಲ ಸಮಾಜ ಕೊಡುವಂತ ಪ್ರೇರಣೆಗಿಂತ ಹೆಚ್ಚಾಗಿ ತಾನು ಮತ್ತು ಆನು ಅಂತ ಎರಡು ಚಿಂತನೆ ಇದೆಯಲ್ಲ, ಅದು ಮಾತ್ರ ನಮ್ಮನ್ನ ಸದಾ ಪ್ರೇರೇಪಿಸಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಉದಾಹರಣೆಗೆ ಸ್ವಾಮಿ vivekananda ರ ಜೀವನವನ್ನೇ ಗಮನಿಸಿದ್ರೆ, ಸ್ವಾಮಿ vivekananda ರು ಬದುಕಿದ್ದೆ ಕೇವಲ ಮೂವತ್ತೆಂಟು ವರ್ಷ, ಮೂವತ್ತೊಂಬತ್ತು ವರ್ಷ ಕೆಲವೊಂದು ತಿಂಗಳುಗಳು ಮಾತ್ರ. ಸೊ ಇಷ್ಟು ವರ್ಷಗಳಲ್ಲಿ ಅವರು ಇಪ್ಪತ್ತೆಂಟು ವರ್ಷ ವಿದ್ಯಾಭ್ಯಾಸ, ಸುತ್ತಮುತ್ತಲ ಸುತ್ತಾಟಕ್ಕೆ ಕರೆದು, ಇನ್ನು ಕೊನೆಯ ಹತ್ತು ವರ್ಷ ಮಾತ್ರ ಅವರು ಮಾಡಿದಂತಹ ಸಾಧನೆಗಳು. ಆ ಹತ್ತು ವರ್ಷ ಸಾಧನೆಗಳಲ್ಲಿ ಅವ್ರಿಗೆ ಕಷ್ಟಗಳೇ ಬರಲಿಲ್ವಾ? ಬೇಜಾನ್ ಕಷ್ಟಗಳು ಬಂದು. ಸಮಸ್ಯೆಗಳೇ ಬರಲಿಲ್ವಾ? ಬೇಜಾನ್ ಸಮಸ್ಯೆ ಬಂತು. ಯಾವ್ದು ಬೇಡ, ರಾಮಕೃಷ್ಣ ಪರಮಹಂಸರು ಕೊನೆಗೆ ಸಾಯುವಂತ ಸಂದರ್ಭದಲ್ಲೂ ಕೂಡ ಗಂಟಲು ಕ್ಯಾನ್ಸರ್ ಬರ್ತದೆ. ಗಂಟಲು ಕ್ಯಾನ್ಸರ್ ಬಂದಾಗ ಸಖತ್ತು ನೋವಿನಿಂದ ಊಟವನ್ನು ಮಾಡ್ತಾ ಇರ್ತಾರೆ. ನನಗೆ ನಿನ್ನೇನು ಆ, ಚಕ್ರವರ್ತಿ ಸೂಲಿಬೆಲೆಯವರ ಯಾವುದೋ ಒಂದು ಮಾತನ್ನ ಕೇಳ್ಬೇಕಾದ್ರೆ ಆ ಘಟನೆ ಇದುವರೆಗೂ ಕೇಳಿರಲಿಲ್ಲ, ಕೇಳ್ಬಿಟ್ಟು ಆಶ್ಚರ್ಯ ಆಗ್ಬಿಡ್ತು. ಯಾಕೆಂತಂದ್ರೆ ಗಂಟಲು ಕ್ಯಾನ್ಸರ್ ಬಂದ ಸಂದರ್ಭದಲ್ಲಿ ನರೇನ್ ಇರ್ತಾನೆ, ಸುತ್ತಮುತ್ತಲ ಶಿಷ್ಯಂದರು ಇರ್ತಾರೆ. ಹಾಗೆ ಸ್ವಲ್ಪ ಈ ಕರೋನಾ ಭೀತಿ ಅಂತೀವಲ್ಲ, ಆ ರೀತಿ ಕ್ಯಾನ್ಸರ್ನ ಭೀತಿ ಇತ್ತಂತಾಗ ಕ್ಯಾನ್ಸರ್ ಒಬ್ಬರಿಂದ ಒಬ್ರಿಗೆ ಹರಡುತ್ತೆ, ಒಬ್ಬರಿಂದ ಒಬ್ರಿಗೆ ಹರಡುತ್ತೆ ಅನ್ನೋ ದೃಷ್ಟಿಯಿಂದ ರಾಮಕೃಷ್ಣ ಪರಮಹಂಸರ ಬ ಹತ್ರ ಬಳಿ ಹತ್ರ ಸುಳಿಲಿಕ್ಕೂ ಯಾರು ಕೂಡ ಮನಸ್ಸು ಕೂಡ ಮಾಡ್ತಿರ್ಲಿಲ್ವಂತೆ. ಇನ್ನು ಹತ್ರ ಹೋಗೋದು ಮುಟ್ಟೋದಿಲ್ಲಿಂದ ಬಂತು. ಆದ್ರೆ ನರೇನ್ ಹೇಗೆ ಸೇವೆ ಮಾಡ್ದಂತದಂಗೆ ನನಗೆ ನಿಜವಾಗ್ಲೂ ಆ ವರ್ಡನ್ನ ಕೇಳಿ ಕಣ್ಣೀರೇ ಬಂದ್ಬಿಡ್ತು ಅನ್ಕೊಳ್ಳಿ. ಯಾಕೆಂದ್ರೆ ಅವ್ರು ಹೇಳ್ತಾರೆ, ಒಂದ್ಸಲಿ ಊಟ ಮಾಡಿಸ್ತೀನಂತೆ ನರೇನ್ ತನ್ನ ಗುರುಗಳಾದಂಥ ಪರಮಹಂಸರಿಗೆ. ಊಟ ಮಾಡಿಸ್ತಾ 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 ಆ ಗಂಟಲು ಕ್ಯಾನ್ಸರ್ ಜಾಸ್ತಿ ಆಗ್ಬಿಟ್ಟು ಊಟವನ್ನ ಈಚೆಗೆ ಹಾಕ್ಬಿಟ್ರಂತೆ, ವಾಂತಿ ಮಾಡ್ಕೊಂಡ್ಬಿಟ್ರಂತೆ. ವಾಂತಿ ಮಾಡ್ಕೊಳ್ತಿದ್ದಂಗೆ ನರೇನ್ ಏನ್ ಮಾಡ್ಬೇಕು? ಎರಡೂ ಬೊಗಸೆಗಳನ್ನ ಅಡ್ಡ ಹಿಡಿದು ಹಿಡ್ಕೊಳ್ತಾನಂತೆ ವಾಂತಿಯನ್ನು. ಹಿಡಿದ್ಬಿಟ್ಟು ಏನ್ ಮಾಡ್ತಾನೆ ನೋಡ್ರಿ, ಆ ಹಿಡ್ಕೊಳ್ಳೋದೇ ನಮ್ಗೆ ಅಸಹ್ಯ. ನರೇನ್ ಏನ್ ಮಾಡ್ತಾನೆ ಅಂತಂದ್ರೆ ಕೇಳಲಿಕ್ಕೆ ನಮ್ಗೆ ನಿಜವಲ್ಲೂ ಮುಜುಗರ ಅಂತ ನೆನೆಸ್ಬಿಡುತ್ತೆ. ಮತ್ತೆ ಆ ವಾಂತಿ ಮಾಡಿದಂತ ಫುಡ್ ಅನ್ನ ಸ್ವತಃ ತಾನು ಸೇವಿಸ್ತಾನಂತೆ. ಇದನ್ನ ಕೇಳಲಿಕ್ಕೆ ನಮಗೆ ಮೈ ರೋಮಾಂಚನ ಆಗುತ್ತೆ, ಕೇಳಲಿಕ್ಕೆ ಅಸಹ್ಯ ಅನಿಸ್ಬೋದು ಕೆಲವರಿಗೆ, ಕೇಳಲಿಕ್ಕೆ ಒಂದು ಇದೇನು ಈ ತರ ಘಟನೆಗಳು ಆಗಿದ್ಯಾ ಅಂತ ಅನ್ನಿಸ್ಬೋದು. ಆದ್ರೆ ಈ ಘಟನೆ ಏನನ್ನ ತೋರಿಸುತ್ತಪ್ಪ ಅಂದ್ರೆ ರಾಮಕೃಷ್ಣರ ಒಳಗೆ ಅಡಗಿರುವಂತ ಎಲ್ಲವನ್ನ ನರೇನ್ ಕುಡಿದ್ಬಿಟ್ಟ ಅಂತ. ಅಷ್ಟು ಅದ್ಭುತವಾದಂತಹ ತತ್ವವಿರುವಂತಹ ಈ ಘಟನೆ ಒಂದ್ಸಲಿ ಜ್ಞಾಪಿಸ್ಕೊಂಡ್ಬಿಟ್ರೆ ಆ ನರೇನಲ್ಲಿ ಇದ್ದಂತಹ ಆಂತರಂಗಿಕ ಶಿಸ್ತು ಎಷ್ಟಿತ್ತು, ಅವನ ಅದನ್ನ ತಗೊಂಡು ಒಳಗೆ ಸೇವಿಸುವಂತ ಆ ಪ್ರೇರಣೆ ಯಾವ್ದಾಗಿತ್ತು ಅಂತ ಪ್ರಶ್ನೆ ಮಾಡಿದಾಗ ಮತ್ತದೇ ಬರುತ್ತೆ, ಇದು ಯಾವುದು ಬಾಹ್ಯ ಪ್ರೇರಣೆ ಅಲ್ಲ, ಬಾಹ್ಯ ಶಿಸ್ತಂತೂ ಮೊದಲೇ ಅಲ್ಲ, ಇದೆಲ್ಲ ಅಂತರಂಗಿಕ ಅಂತರ ಅಂತರಾಳದ ಶಿಸ್ತು ಮತ್ತು ಪ್ರೇರಣೆ. ಸೊ ಇಂತಹ ಅದ್ಭುತವಾದ ಚಿಂತನೆಗಳು ಈ vivekananda ರ ಜೀವನದಲ್ಲೇ ಜಾಸ್ತಿ ನಡೆಯುವಂಥದ್ದು. ಇಂಥವು ಬರದೇ ಇದ್ದಂಥವು, ಗೊತ್ತಿದ್ದಂಥವು ಬೇಜಾನಿದ್ದಾವೆ. ಅವುಗಳನ್ನ ಓದ್ತಾ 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 ಅವರ ಸಂಪೂರ್ಣ ಕೃತಿ ಶ್ರೇಣಿಯನ್ನು ಓದಿದ್ರೆ ಪ್ರತಿಯೊಂದು ನಮಗೆ ಅರಿವಿಗೆ ಬರ್ತದೆ. ಸೊ ಈ ರೀತಿ ನಾವು ಅನ್ ಬಾಹ್ಯ ಪ್ರೇರಣೆ ಮತ್ತು ಬಾಹ್ಯ ಪ್ರಚೋದನೆಗಳಿಗೆ, ಬಾಹ್ಯ ಶಿಸ್ತುಗಳಿಗೆ ಒಳಪಡೋದನ್ನ ಸ್ವಲ್ಪ ಅಲ್ಲ, ಫಸ್ಟ್ ಅದನ್ನೇ ಮಾಡಬೇಕು. ಚಿಕ್ಕ ವಯಸ್ಸಲ್ಲಿ ನಮಗೆ ಬುದ್ಧಿ ಇಲ್ಲದ ಸಂದರ್ಭದಲ್ಲಿ ನಾವು ಬಾಹ್ಯ ಪ್ರೇರಣೆನೇ ಬೇಕು, ಬುದ್ಧಿ ಇಲ್ಲದ ಸಂದರ್ಭದಲ್ಲಿ ನಮಗೆ ಬಾಹ್ಯ ಪ್ರಚೋದನೆನೇ ಬೇಕು, ಒಪ್ಕೊಳ್ಳೋಣ, ಅವೆಲ್ಲ ಓಕೆ. ಆಲ್ರೆಡಿ ನಮ್ಗೆ ಸ್ವಲ್ಪ ಎಲ್ಲೋ ಒಂದು ಮಟ್ಟಿಗೆ ಯೋಚನಾ ಲಹರಿ, ಯೋಚನಾ ಶಕ್ತಿ, ಥಿಂಕಿಂಗ್ ಕೆಪಾಸಿಟಿ, ಆಲೋಚಿಸುವಂತಹ ಚೈತನ್ಯ ಬರ್ತಿದಂಗೆ ಇವುಗಳನ್ನ ಸ್ವಲ್ಪ ಬದಿಗಿಟ್ಟು ಆಂತರಂಗಿಕ ಶಿಸ್ತು, ಆಂತರಂಗಿಕ ಯೋಚನೆಗಳಿಗೆ ನಾವು ಮನಸ್ಸು ಮಾಡ್ಬೇಕಾಗತ್ತೆ. ಆಗ್ಲೂ ಮನಸ್ಸು ಮಾಡಲಿಲ್ಲ ಅಂತಂದ್ರೆ ಕೇವಲ ಬಾಹ್ಯ ಪ್ರಚೋದನೆಯಲ್ಲಿಯೇ ನಾವು ಬಾಳ್ತಾ ಇದೀವಿ ಅಂತಂದ್ರೆ ಹೇಳ್ತಾರೆ. ನಾವು ಏನಪ್ಪ ಈಗ ಉದಾಹರಣೆ ಸ್ವಾಮಿ ವಿವೇಕಾನಂದ ದರ್ಶಕ್ಕೆ ನಾವು ಯಾರೊಬ್ರು ಪ್ಲಾನ್ ಮಾಡಿದ್ಕೆ ಎಲ್ಲರೂ ಬಂದ್ರು. ಆ ಒಬ್ರು ಪ್ಲಾನ್ ಮಾಡೋದು ಯಾವ್ದಪ್ಪ ಅಂತಂದ್ರೆ ಅದೇ ಅಂತರಂಗಿಕ ಪ್ರೇರಣೆ. ಎಲ್ಲರಿಗೂ ಯಾಕೆ ಬರ್ಲಿಲ್ಲ, ನಮಗೂ ಮನಸ್ಸಿತ್ತು ಸರ್, ಅವ್ರು ಹೇಳಕ್ ಸಾಧ್ಯ ಇಲ್ಲ. ಅದಕ್ಕೆ ನಮ್ ನಮ್ಮ ಸಮಸ್ಯೆಗಳೇನಪ್ಪ ಅಂದ್ರೆ, ಒಂದು ಬೆಕ್ಕಿಗೆ ಗಂಟೆ ಕಟ್ಟೋದು ಯಾರು ಅಂತ, ಯಾರು ಗಂಟೆ ಕಟ್ಟಲಕ್ಕೆ ರೆಡಿ ಇಲ್ಲ. ಅರೆ ಗಂಟೆ ಕಟ್ಟಿದಾಗ ನಾನು ಬರ್ತೀನಿ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಎಲ್ಲ ಬಂದ್ಬಿಡ್ತೀವಿ. ಆ ಗಂಟೆ ಕಟ್ಟುವುದೇ ನಿಜವಾದ ಅಂತರಂಗಿಕ ಪ್ರೇರಣೆ, ಆಂತರಂಗಿಕ ಶಿಸ್ತು. ಸೊ ಇಂಥ ಅಂತರಂಗಿಕ ಶಿಸ್ತು, ಅಂತರಂಗಿಕ ಪ್ರೇರಣೆಯನ್ನ ಸದಾ ನೀವು ಸ್ಮರಿಸ್ಕೊಳ್ರಿ ಅಂತ ಹೇಳ್ತಾ, ಇದೊಂಚೂರು ಡೀಪ್ ವಿಚಾರ, ಡೀಪ್ ವಿಚಾರ ಆಗಿರೋದು ತುಂಬಾ ಡೀಪ್ ಆಗಿ ಮಾತಾಡ್ಬೇಕು. ಕೆಲವೊಂದು ಈ ಉದಾಹರಣೆ ನಾನು ಹೇಳಿದಂಥ ಸನ್ನಿವೇಶಕ್ಕೂ ಶಿಸ್ತಿಗೂ ಪ್ರಚೋದನೆಗೂ ಅಲ್ಪ ಸಂಬಂಧಗಳಿದ್ದವೋ ಇಲ್ಲವೋ ಗೊತ್ತಿಲ್ಲ, ಆದ್ರೆ ಈ ವಿಚಾರವನ್ನು ಸ್ವಲ್ಪ ಅರಗಿಸ್ಕೊಳ್ಬೇಕು ಅಂದ್ರೆ ನಮ್ಮನ್ನು ಸ್ವಲ್ಪ ಅಟ್ಲೀಸ್ಟ್ ಅರ್ಥ ಮಾಡಿಕೊಳ್ಳುವಂತ ಆಂತರಂಗಿಕ ಮನಸ್ಸಿರ್ಬೇಕು. ಆಂತರಂಗಿಕ ಮನಸ್ಸಿದ್ದಾಗ ಇವನ್ನ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಆ ನಾಳಿನ ವಿಡಿಯೋದಲ್ಲಿ ಮುಂದಿನ ವಿಚಾರಗಳನ್ನ ಚರ್ಚೆ ಮಾಡೋಣ ಅಂತ ಹೇಳ್ತಾ, ಎಲ್ಲರಿಗೂ ಎಂಟನೇ ದಿನಕ್ಕೆ ನೋಡ್ರಿ ಸಹ ಅಷ್ಟ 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 ದಿನ ಆ ಎಂಟನೇ ದಿನ ಸೊ ಎಂಟು ಎಂಟು ದಿನದಲ್ಲಿ ನಾವು ಯಶಸ್ವಿಯಾಗಿ ವಿವೇಕಮಾಲಾ ಚೈತನ್ಯ ಚಿಂತನವನ್ನು ಮಾಡ್ತಿದ್ದೀವಿ ಅಂತ ಹೇಳ್ತಾ, ನನ್ನ ಕಳಕಳಿಯ ಪ್ರಾರ್ಥನೆ ಏನಪ್ಪ ಅಂತಂದ್ರೆ, ಕೇವಲ ಈ ವಿವೇಕ ಮಂತ್ರಮಾಲಾ ಚೈತನ್ಯ ಅಥವಾ ವಿವೇಕಮಾಲ ಅಭಿಯಾನ ಕೇವಲ ಕೆಲವೇ ದಿನಗಳಿಗೆ, ಯಾಕೆಂದ್ರೆ ಇವತ್ತು ಆಲ್ರೆಡಿ ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಸ್ವಾಮಿ vivekananda ರ ಜನ್ಮದಿನ ಬರ್ತಿದಂಗೆ ನಿಲ್ಲಿಸಿದಾಗ ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಆಲೋಚನೆ ಎಲ್ಲವೂ ಕೂಡ ನಿಂತೋಗ್ಬಿಡುತ್ತಲ್ಲ, ಅದೊಂದಕ್ಕೆ ಬೇಜಾರು ಅಂತ ಹೇಳ್ತಾ, ಅದು ನಿಲ್ಲದೆ ಸದಾ ತುಡಿತಾ ಇರಬೇಕು, ಸದಾ ಅಭಿಯಾನ ಮುನ್ನೂರ ಅರವತ್ತೈದು ದಿನ ಕಂಟಿನ್ಯೂ ಆಗ್ತಾ ಇರಬೇಕು. ಆಗ ಮಾತ್ರ ನಮ್ಮ ವಿವೇಕ ಮಂತ್ರಮಾಲ ಅಭಿಯಾನ ಹಾಕಿದ್ಕೂ ಸಾಕ್ಷಿ ಅಥವಾ ಚೈತನ್ಯ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.